ಲೋಕಸಭಾ ಚುನಾವಣೆ ಕಾವು ರಂಗೇರುತ್ತಿದೆ. ಎರಡನೇ ಹಂತದ ಚುನಾವಣೆ ಮೇ ಏಳರಂದು ನಡೆಯುವ ಪ್ರಯುಕ್ತ ಗುಮ್ಮಟ ನಗರಿ ವಿಜಯಪುರಕ್ಕೆ rahul gandhi ಆಗಮಿಸುವ ಮೂಲಕ ತಮ್ಮ ಅಭ್ಯರ್ಥಿ ಪರವಾಗಿ ಮತಯಾಚನೆ ನಡೆಸಿದರು. ಇದೇ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ ಹಾಗೂ ಪ್ರಧಾನಿ modi ವಿರುದ್ಧ ತೀವ್ರವಾಗಿ ವಾಗ್ದಾಳಿ ನಡೆಸಿದರು. ವಿಜಯಪುರ ನಗರದ ಬಿಎಲ್ಡಿಇ ಸಂಸ್ಥೆಯ ಬೃಹತ್ ಮೈದಾನದಲ್ಲಿ ಬಹಿರಂಗ ಸಮಾವೇಶ ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ rahul gandhi ಪ್ರಧಾನಿ ನರೇಂದ್ರ modi ಹಾಗೂ bjp ಮುಖಂಡರ ವಿರುದ್ಧ ವಾಗ್ದಾಳಿ ನಡೆಸಿದರು. ವೇದಿಕೆಯ ಮೇಲೆ ಮಾತನಾಡಿದ rahul gandhi, ಹಿಂದೆ ರಾಜ್ಯ ಮಹಾರಾಜರು ಆಡಳಿತ ಮಾಡುತ್ತಿದ್ದರು, ಆದರೆ ಇಂದು ಬಡ ಜನರ, ಹಿಂದುಳಿದವರ, ಸಾಮಾನ್ಯರ ಬಳಿ ಅಧಿಕಾರ ಇದೆ. ಅದಕ್ಕೆ ಕಾರಣ ಅದು ಸಂವಿಧಾನ. ಆದರೆ ನರೇಂದ್ರ modi ಅವರು ಸಂವಿಧಾನ ಮುಗಿಸಲು ಹೊರಟಿದ್ದಾರೆ. ಕೆಲ bjp ಸಂಸದರು ಹೇಳುತ್ತಾರೆ ಸಂವಿಧಾನ ಬದಲಿಸುತ್ತೇವೆ ಎಂದು. ಒಂದೆಡೆ ಸಂವಿಧಾನ ಬದಲಿಸುತ್ತೇವೆ ಎನ್ನುವ ಜನರು, ಇನ್ನೊಂದೆಡೆ congress ಪಕ್ಷ ನರೇಂದ್ರ modi ಅವರು ಕಳೆದ ಹತ್ತು ವರ್ಷದಿಂದ ಇಪ್ಪತ್ತು ವ್ಯಕ್ತಿಗಳಿಗೆ ಶ್ರೀಮಂತನರಾಗಿ ಮಾಡಿದ್ದಾರೆ. ಅದಾನಿಯಂತವರ ಕೈಯಲ್ಲಿ ಎಲ್ಲವನ್ನೂ ಕೊಡುತ್ತಿದ್ದಾರೆ, ಆದರೆ ಬಡವರಿಗೆ ಏನನ್ನೂ ಕೊಟ್ಟಿಲ್ಲ. ಕರ್ನಾಟಕ ರಾಜ್ಯದಲ್ಲಿ ನಾವು ಕೊಟ್ಟ ಗ್ಯಾರಂಟಿ ಅದು ಎಷ್ಟು ಜನರಿಗೆ ಉಪಯೋಗವಾಗುತ್ತದೆ? ಗೃಹಲಕ್ಷ್ಮಿ ಯೋಜನೆಯಿಂದ ಕರ್ನಾಟಕ ದಿವಾಳಿ ಆಗುತ್ತಿದೆ ಎಂದು modi ಹೇಳಿದರು. ಈಗ ಎಲ್ಲಿ ದಿವಾಳಿಯಾಗಿದೆ? ಕರ್ನಾಟಕ ರಾಜ್ಯದ ಮಹಿಳೆಯರಿಗೆ ಪ್ರತಿ ವರ್ಷ ಇಪ್ಪತ್ನಾಲ್ಕು ಸಾವಿರ ಸಿಗುತ್ತದೆ. ಒಂದು ಕೋಟಿ ಮಹಿಳೆಯರಿಗೆ ಇದನ್ನು ನಾವು ಕೊಡುತ್ತಿದ್ದೇವೆ. ಈಗ ನಾನು ಹೇಳಲು ಹೊರಟಿದ್ದು ದೊಡ್ಡ ಮಟ್ಟದ ಚಪ್ಪಾಳೆ ಹೊಡೆಯಬೇಕಾಗುತ್ತದೆ. ಇಂಡಿಯಾ ಅಲಯನ್ಸ್ ಸರ್ಕಾರ ರಚನೆ ಆದ ಬಳಿಕ ಹಿಂದೂಸ್ತಾನದ ಬಡ ಜನರು ಲೀಸ್ಟ್ ಮಾಡಿ ಆ ಬಡ ಕುಟುಂಬದ ಮಹಿಳೆಗೆ ಪ್ರತಿ ವರ್ಷ ಒಂದು ಲಕ್ಷ ಹಣ ಜಮಾ ಮಾಡುತ್ತೇವೆ. ಕರ್ನಾಟಕ ಸರ್ಕಾರ ಇಪ್ಪತ್ನಾಲ್ಕು ಸಾವಿರ ಕೊಟ್ಟರೆ ಕೇಂದ್ರ ಸರ್ಕಾರ ವರ್ಷಕ್ಕೆ ಒಂದು ಲಕ್ಷ ಕೊಡುತ್ತದೆ. ಕರ್ನಾಟಕ ರಾಜ್ಯದಲ್ಲಿ ಒಂದು ಲಕ್ಷ ಇಪ್ಪತ್ನಾಲ್ಕು ಸಾವಿರ ಕುಟುಂಬಗಳಿಗೆ ಅದು ಸಿಗುತ್ತದೆ ಎಂದರು. ಇನ್ನು ನರೇಂದ್ರ modi ಅವರು ಕೋಟ್ಯಾಧೀಶ್ವರ ಉದ್ಧಾರ ಮಾಡಿದ್ದಾರೆ. ಇಂದು ದೇಶದ ಮೂಲೆ ಮೂಲೆಯಲ್ಲಿ ಇರುವ ನಿರುದ್ಯೋಗಿ ಯುವಕರಿಗೆ ಉದ್ಯೋಗ ಸಿಗುತ್ತಿಲ್ಲ. ಇಂಡಿಯಾ ಘಟ್ಬಂಧನ ಸರ್ಕಾರ ಅಧಿಕಾರ ಬಂದ ಬಳಿಕ ಪ್ರತಿ ಬಡ ಯುವಕನಿಗೆ ಉದ್ಯೋಗ ಕೊಡಲಾಗುವುದು. ಮೊದಲ ಹಂತದಲ್ಲಿ ಉದ್ಯೋಗ ಸೃಷ್ಟಿಸುವ ಕೆಲಸ ಮಾಡಲಾಗುವುದು ಎಂದರು. ಇನ್ನು ನರೇಂದ್ರ modi ಅವರು ಇನ್ನೂವರೆಗೂ ರೈತರ ಸಾಲ ಮನ್ನಾ ಮಾಡಿಲ್ಲ, ಎಂಎಸ್ಪಿ ಕೊಟ್ಟಿಲ್ಲ ಎಂದು ವಾಗ್ದಾಳಿ ನಡೆಸಿದರು.
एक पार्टी और एक व्यक्ति हिंदुस्तान के संविधान को और लोकतंत्र को खत्म करने की कोशिश कर रहे हैं।
ಇದು ಒಂದು ಸಾಮಾನ್ಯ ಚುನಾವಣೆ ಅಲ್ಲ. ಈ ತರ ಚುನಾವಣೆ ನಡೀತದೆ. ಓರ್ವ ವ್ಯಕ್ತಿ ಈ ಭಾರತ ದೇಶದ ಪ್ರಜಾಪ್ರಭುತ್ವ ಸಂವಿಧಾನವನ್ನ ಧಿಕ್ಕರಿಸಿ ನಡೆಯುವಂತ ಒಂದು ಚುನಾವಣೆಯಲ್ಲಿ ಇದು ನಡೀತಾ ಇದೆ.
संविधान से हिंदुस्तान के लोगों को अधिकार, उनकी आवाज और आरक्षण मिला है।
ಸಂವಿಧಾನದಿಂದ ಭಾರತ ದೇಶದ ಜನರಿಗೆ ಅವರ ಹಕ್ಕುಗಳು ಮತ್ತು ಸ್ವಾತಂತ್ರ್ಯ ಇವತ್ತು ಸಹ ಸಿಕ್ಕಿದೆ.
संविधान से पहले राजा महाराजा हिंदुस्तान पर राज करते थे।
ಸಂವಿಧಾನದಲ್ಲಿ ಮೊದಲು ರಾಜ ಮಾತ ಮಹಾರಾಜರು ಈ ಭಾರತ ದೇಶದಲ್ಲಿ ಹಿಂದೂಸ್ತಾನದಲ್ಲಿ ಆಡಳಿತ ಮಾಡ್ತಾ ಇದ್ರು.
अगर आज हिंदुस्तान के गरीब लोगों के पास, पिछड़ों के पास, दलितों के पास, आदिवासियों के पास अधिकार है, आवाज है, तो संविधान ने ये आवाज और ये अधिकार दिए हैं।
ಇವತ್ತು ಬಡ ಜನರ, ಹಿಂದುಳಿದವರ, ದಲಿತರ, ಅಲ್ಪಸಂಖ್ಯಾತರ, ಸಾಮಾನ್ಯ ಜನರ ಹತ್ರ ಇವತ್ತು ಸಹ ಧ್ವನಿಯ ಇವತ್ತೇನಾದ್ರೂ ಇದ್ರೆ, ಅಧಿಕಾರ ಇದ್ರೆ ಅದು ಸಂವಿಧಾನದ ವತಿಯಿಂದ ಇದೆ.
तो एक तरफ नरेंद्र modi संविधान को खत्म करने की कोशिश कर रहे हैं, उनके एमपीज ने साफ कह दिया है कि अगर वो चुनाव जीतेंगे तो संविधान को बदल देंगे और रद्द कर देंगे।
ಇವತ್ತು ನರೇಂದ್ರ modi ಅವರು, bjp ಅವರು ಈ ಸಂವಿಧಾನವನ್ನ ನಾಶ ಮಾಡ್ಲಿಕ್ಕೆ ಹೊಂಟಿದ್ದಾರೆ. ಅವರು ತಮ್ಮ ಮಾತುಗಳಲ್ಲಿ ಹೇಳಿದ್ದಾರೆ, ಎಂ ಪಿ ಅವರು ಹೇಳಿದ್ದಾರೆ, ಇವತ್ತು ನಾವು ಅಧಿಕ ಅವರ ಅಧಿಕಾರಕ್ಕೆ ಮತ್ತೆ ಬಂದ್ರೆ ಈ ಸಂವಿಧಾನವನ್ನ ನಾಶ ಮಾಡ್ತೀವಿ, ಬದಲಾವಣೆ ಮಾಡ್ತೀವಿ ಅಂತೇಳಿ.
एक तरफ वो लोग और दूसरी तरफ congress पार्टी और इंडिया अलायंस जो संविधान को, बसवना जी की विचारधारा को बचाने की कोशिश कर रहे हैं।
ಒಂದ್ ಕಡೆ ಈ ಭಾರತೀಯ ಜನತಾ ಪಕ್ಷ, ಈ modi ಅವರು, ಇನ್ನೊಂದ್ ಕಡೆ ನಮ್ಮ congress ಪಕ್ಷ ಇವತ್ತು ಈ ದೇಶದ ಸಂವಿಧಾನವನ್ನ ಇಂಡಿಯಾ ಅಲಯನ್ಸ್ ಜೊತೆಗೂಡಿ ಇವತ್ತು ರಕ್ಷಣೆ ಮಾಡಲಿಕ್ಕೆ ಹೊರಟಿದೆ.
नरेंद्र modi जी ने पिछले दस साल बीस पच्चीस लोगों को अरबपति बनाया है। हिंदुस्तान का पूरा का पूरा धन उन्होंने उन व्यक्तियों को दिया।
ನರೇಂದ್ರ modi ಅವರು ಕಳೆದ ಹತ್ತು ವರ್ಷಗಳಲ್ಲಿ ಇಪ್ಪತ್ತರಿಂದ ಇಪ್ಪತ್ತೈದು ದೊಡ್ಡ ಶ್ರೀಮಂತರನ್ನ ಹುಟ್ಟಾಕಿದ್ದಾರೆ. ಭಾರತ ದೇಶದ ಸಂಪತ್ತಿ ಈ ಇಪ್ಪತ್ತು ಇಪ್ಪತ್ತೈದು ಜನರ ಕೈಯಲ್ಲಿದೆ.
पूरा का पूरा फायदा नरेंद्र modi जी ने अदानी जैसे लोगों को दिया है। हिंदुस्तान के एयरपोर्ट, हिंदुस्तान के पोर्ट, हिंदुस्तान का इंफ्रास्ट्रक्चर, डिफेंस की इंडस्ट्री, सोलर पावर की इंडस्ट्री, विंड पावर की इंडस्ट्री, पूरा का पूरा नरेंद्र modi जी ने अदानी और अदानी जैसे लोगों को पकड़ा दिया है
ಇವತ್ತು ಅದಾನಿ ಅವರಿಗೆ ಈ ಜ ಭಾರತ ದೇಶದ ಎಲ್ಲ ಸಂಪತ್ತನ್ನು, ನಮ್ಮಲ್ಲಿರುವಂತಹ ದೊಡ್ಡ ದೊಡ್ಡ ಕಂಪನಿಗಳನ್ನ, ಇವತ್ತು ಅದು ಆ ಸೋಲಾರ್ ಎನರ್ಜಿ ಇರ್ಬೋದು, ಇವತ್ತು ನಮ್ಮ ವಿಮಾನ ನಿಲ್ದಾಣಗಳು ಇರ್ಬೋದು, ಇವತ್ತು ನಮ್ಮ ಇವತ್ತು ಪೋರ್ಟ್ಗಳಿರ್ಬೋದು, ಇವೆಲ್ಲವನ್ನು ಕೂಡ ಅದಾನಿ ಅವರಿಗೆ ಕೊಟ್ಟಿದ್ದಾರೆ.
और गरीबों को कुछ नहीं मिला।
ಬಡವರಿಗೆ ಏನೂ ಕೂಡ ಸಿಕ್ಕಿಲ್ಲ.
कर्नाटक में हम पांच गारंटी देते हैं और आप जानते हो कि कर्नाटक में गरीबों को कितना फायदा हुआ है।
ಕರ್ನಾಟಕ ರಾಜ್ಯದಲ್ಲಿ ನಾವು ಐದು ಗ್ಯಾರಂಟಿಗಳನ್ನ ಏನ್ ಕೊಟ್ಟಿದ್ದೀವಿ, ಅದರಿಂದ ಬಡವರಿಗೆ ಎಷ್ಟು ಅನುಕೂಲ ಆಗಿದೆ ಅನ್ನೋದು ತಾವು ಹೇಳ್ಬೇಕು.
ये देखो, ये जो आपने ये आपने अभी एक ताली बजाई, ये प्रेस वाले कभी नहीं दिखाएंगे, क्योंकि ये प्रेस वाले गरीबों के नहीं हैं।
ಇವತ್ತು ಜನ ಏನನ್ನು ಹರ್ಷೋದ್ಗಾರ ಮಾಡಿದ್ರಿ, ಚಪ್ಪಾಳೆ ಹೊಡೆದ್ರಿ, ಇದು ನಿಮ್ಮ ನಮ್ಮ congress ಪಕ್ಷಕ್ಕೆ, ನಮ್ಮ ನೀತಿಗೆ, ಗ್ಯಾರಂಟಿ ಪರವಾಗಿದ್ದೀರಿ. ಇದನ್ನ ಪ್ರೆಸ್ನವರು ಕೂಡ ಅರ್ಥ ಮಾಡ್ಕೋಬೇಕು. ಈ ಪ್ರೆಸ್ನವರು ಇವತ್ತಿನ್ನೂ ಕೂಡ ಇವತ್ತು ನಮ್ಮ ಜೊತೆಗಿಲ್ಲ ಇವರು.
गृह लक्ष्मी, गृह ज्योति, अन्न भाग्य, युवा निधि, शक्ति, ये पांच गारंटी हमने आपको दी, कर्नाटक के गरीब लोगों को दी।
ಗೃಹ ಜ್ಯೋತಿ, ಗೃಹ ಲಕ್ಷ್ಮಿ, ಅನ್ನಭಾಗ್ಯ, ಶಕ್ತಿ ಮತ್ತು ಯುವ ನಿಧಿ, ಈ ಐದು ಗ್ಯಾರಂಟಿಗಳನ್ನ, ಯೋಜನೆಗಳನ್ನ ಕರ್ನಾಟಕ ರಾಜ್ಯದ ಜನತೆಗೆ ನಾವು congress ಸರ್ಕಾರ ಕೊಟ್ಟಿದ್ದೀವಿ.
तो आप देखिए, वो अरबपति बनाते हैं, पच्चीस अरबपति बनाए उन्होंने।
ಅವರು ಕೋಟ್ಯಾಧೀಶರನ್ನ ಮಾಡ್ತಾರೆ, ಸೃಷ್ಟಿ ಮಾಡ್ತಾರೆ. ಇಪ್ಪತ್ತೈದು ಕೋಟ್ಯಾಧೀಶರನ್ನ ಇವತ್ತು ಅವರು ಹುಟ್ಟಾಕಿದ್ದಾರೆ.
मैं आपको इस स्टेज से बता रहा हूं कि हमारी सरकार करोड़ों लाखपति बनाने जा रही है।
ನಾನು ಈ ಒಂದು ಸಭೆಯನ್ನ ಇವತ್ತು ಸಹ ಹೇಳ್ತೇನೆ, ನಮ್ಮ ಸರ್ಕಾರ, ನಮ್ಮ ಪಕ್ಷ ಇವತ್ತು ಸಹ ಈ ಕರೋಡಿಪತಿಗಳನ್ನ ಹುಟ್ಟಾಕುವಂತದ್ದಲ್ಲ, ಆ ಕೆಲಸವನ್ನು ಮಾಡ್ತಾ ಇಲ್ಲ.
जितना जितना पैसा नरेंद्र मोदी जी ने अरबपतियों को दिया, उतना पैसा हम किसानों को, युवाओं को, गरीबों को, मजदूरों को देने जा रहे हैं।
ಎಷ್ಟು ಎಷ್ಟು ಕೋಟ್ಯಾಂತರ ಹಣ ಇವತ್ತು ಸಹ ನರೇಂದ್ರ ಮೋದಿ ಅವರು ಈ ಕೋಟ್ಯಾಧೀಶರಿಗೆ, ದೊಡ್ಡ ದೊಡ್ಡ ಉದ್ಯಮಿಗಳು ಕೊಡ್ತಾರೆ. ಅದನ್ನ ನಾವು ರೈತರಿಗೆ, ಬಡವರಿಗೆ, ಕೂಲಿ ಕಾರ್ಮಿಕರಿಗೆ, ಹಿಂದುಳಿದವರಿಗೆ ನಾವು ಕೊಡ್ಲಿಕ್ಕೆ ಬಯಸಿದ್ದೀವಿ.
गृह लक्ष्मी स्कीम के बारे में प्रधानमंत्री ने कहा था कि अगर इसको कर्नाटक में लागू कर दिया जाए तो कर्नाटका बैंकरप्ट हो जाएगा।
ಗೃಹಲಕ್ಷ್ಮಿ ಯೋಜನೆಯನ್ನ ನಾವು ಪ್ರಾರಂಭ ಮಾಡಿದಾಗ ನರೇಂದ್ರ ಮೋದಿ ಅವರು ಹೇಳಿದ್ರು, ಈ ಗೃಹಲಕ್ಷ್ಮಿ ಯೋಜನೆಯಿಂದ ಕರ್ನಾಟಕ ರಾಜ್ಯ ದಿವಾಳಿ ಆಗ್ತದೆ ಅಂತೇಳಿ.
कोई बैंकरप्ट नहीं हुआ।
ಯಾವುದು ಕೂಡ ಕರ್ನಾಟಕ ರಾಜ್ಯ ದಿವಾಳಿ ಆಗಿಲ್ಲ.
अब नरेंद्र मोदी जी, आप सुनिए,
ನರೇಂದ್ರ ಮೋದಿ ಅವರು ನೀವು ತಿಳ್ಕೊಳ್ಳಿ, ಕೇಳ್ಕೊಳ್ಳಿ.
आज कर्नाटक के
ಈ ಸಂದರ್ಭದಲ್ಲಿ ಸಚಿವರಾದ ಶಿವಾನಂದ ಪಾಟೀಲ, ಎಂಬಿ ಪಾಟೀಲ, ಶಾಸಕ ಯಶವಂತರಾಯಗೌಡ ಪಾಟೀಲ, ವಿಠ್ಠಲ ಕಡಕದೊಂಡ, ಅಶೋಕ್ ಮನಗೂಳಿ ಸೇರಿದಂತೆ ಹಲವರು ಜನ ಮುಖಂಡರು ಇದೇ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.